ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, operation Sindoor ಆಯಿತು. ನಂತರ ಇಸ್ರೇಲ್ ಇರಾನ್ ಯುದ್ಧ ನಡೀತಾ ಇತ್ತು. ಅಂತಹ ಸಮಯದಲ್ಲಿ ಬ್ರಿಟನ್ಗೆ ಸೇರಿದ್ದ F-35B fighter jet ಭಾರತದಲ್ಲಿ ತಗ್ಲಾಕೊಂಡಿದೆ. ಅದರಲ್ಲೂ ಗೂಢಚರ್ಯೆಯನ್ನ ಮಾಡೋಕೆ ಬಂದಿತ್ತು ಅನ್ನೋ ಅನುಮಾನಗಳು ಇರೋದ್ರಿಂದ ತನಿಖೆ ಆಗದೆ ಭಾರತದಿಂದ ಹೊರಗೆ ಹೋಗೋದಕ್ಕೆ ಬಿಡಲ್ಲ ಅನ್ನೋದನ್ನ ಭಾರತ ಈಗಾಗಲೇ ಹೇಳಿದೆ. ಇದೆಲ್ಲದರ ಮಧ್ಯೆ ಬ್ರಿಟನ್ಗೆ ಕೈ ಕೊಟ್ಟಿದ್ದ ಅಮೆರಿಕವನ್ನ ಮುಳುಗಿಸೋಕೆ ಈಗ UK ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇದನ್ನ ನೋಡ್ತಾ ಇದ್ರೆ ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಅನ್ನೋ ರೀತಿ ಆಗ್ತಾ ಇದೆ. ಆದ್ರೂ ಭಾರತದ ರಡಾರ್ ಕಣ್ಣಿಗೆ ಬಿದ್ದಿದ್ದ F-35B ಅನ್ನೋ ಜಗತ್ತಿನ ಏಕೈಕ ಸೂಪರ್ ಯುದ್ಧ ವಿಮಾನ ಅಂತ ಹೇಳಿಕೊಳ್ತಾ ಇದ್ದ ಅಮೆರಿಕಾಗೆ ಈಗ ಆಗ್ತಾ ಇರೋದೇನೋ. ಇನ್ನು ಭಾರತ ಈ F-35B ವಾಪಸ್ ಕಳಿಸಿಕೊಡೋಕೆ ಸುಮಾರು 12 ಕಂಡೀಷನ್ಗಳನ್ನು ವಿಧಿಸಿದೆ. ಆ ಕಂಡೀಷನ್ಗಳನ್ನ ಬ್ರಿಟನ್ ಕೂಡ ಒಪ್ಕೊಂಡಿದೆ. ಆದ್ರೆ ಇದರಿಂದ america ಇಲ್ಲಿ ಮರ್ಯಾದೆಯನ್ನ ಕಳೆದುಕೊಳ್ತಾ ಇದೆಯಾ? ವಿಶ್ವದಲ್ಲಿ ನಮ್ಮದೇ ದೊಡ್ಡದು, ನಮ್ಮ ಯುದ್ಧ ವಿಮಾನ ಬಿಟ್ಟರೆ ಬೇರೆಲ್ಲ ವೇಸ್ಟ್ ಅಂತಿದ್ದ ಅಮೆರಿಕಾಗೆ ಈಗ ಭಾರತ ದೊಡ್ಡ ಶಾಕ್ ಕೊಡ್ತಾ ಇದೆ. ಇಲ್ಲಿ ಅವರಿಗೂ F-35 ಯುದ್ಧ ವಿಮಾನಗಳನ್ನ ಖರೀದಿ ಮಾಡಿರೋ ದೇಶಗಳು ಕೂಡ ಯೋಚನೆಯನ್ನ ಮಾಡೋ ಹಾಗೆ ಭಾರತದ ರಡಾರ್ ಸಿಸ್ಟಮ್ ಮಾಡಿದೆ. ಹಾಗಾದ್ರೆ ಭಾರತ ಹಾಕಿರೋ ಕಂಡೀಷನ್ಗಳೇನು, ಅದರಿಂದ ಅಮೆರಿಕಾಗೆ ಆಗೋ ನಷ್ಟ ಏನು? F-35B ಯುದ್ಧ ವಿಮಾನಗಳನ್ನ ಖರೀದಿ ಮಾಡಿರೋ ದೇಶಗಳು ಯೋಚನೆ ಮಾಡ್ತಾ ಇರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, F-35 ಅಂದರೆ ಕೋಲ್ಮಿಂಚಿನ ರೀತಿ ಆಕಾಶಕ್ಕೆ ಹೋಗುತ್ತೆ, ಕಣ್ಣಿಗೆ ಕಾಣದ ರೀತಿ ಶತ್ರುಗಳ ಮೇಲೆ ದಾಳಿಯನ್ನು ಮಾಡುತ್ತೆ, ಕೆಲವೇ ಸೆಕೆಂಡುಗಳಲ್ಲಿ ಎದುರಾಳಿಗಳನ್ನು ಮಣ್ಣು ಮುಕ್ಕಿಸುತ್ತೆ. ಈ F-35B ಇದ್ರೆ ಇಡೀ ಜಗತ್ತಿನ ದೇಶಗಳೆಲ್ಲ ಫುಲ್ ಸೇಫ್ ಆಗಿರುತ್ತವೆ. ಇದು 5th generation, ಯಾವುದೇ ರಡಾರ್ ಕಣ್ಣಿಗೂ ಬೀಳಲ್ಲ ಅನ್ನೋದನ್ನು america ಹೇಳಿಕೊಳ್ತಾ ಇತ್ತು. ಅದರಲ್ಲೂ ಆಪರೇಷನ್ ಸಿಂಧೂರಲ್ಲಿ ಭಾರತ ಪಾಕಿಸ್ತಾನದ ಡ್ರೋನ್ಗಳು, ಫೈಟರ್ ಜೆಟ್ಗಳನ್ನು ಹೊಡೆದು ಉರುಳಿಸಿದ್ದನ್ನು ನೋಡಿ ಇಡೀ ಜಗತ್ತು ಇದ್ದಕ್ಕಿದ್ದ ಹಾಗೆ ಭಾರತದ ಮಿಸೈಲ್ಗಳು ಮತ್ತು ರಕ್ಷಣಾ ವ್ಯವಸ್ಥೆಯ ಕಡೆ ತಿರುಗಿ ನೋಡೋಕೆ ಶುರು ಮಾಡಿದ್ವು. ಅದರಲ್ಲೂ ಆಪರೇಷನ್ ಸಿಂಧೂರಲ್ಲಿ ಅಮೆರಿಕದ F-16 ಯುದ್ಧ ವಿಮಾನವನ್ನ ಭಾರತ ಹೊಡೆದುರುಳಿಸಿ ತಂದೂರಿಯನ್ನ ಮಾಡಿದ್ದಾಯ್ತು. ಆದರೂ ಭಾರತ ಎಲ್ಲೂ ಅದನ್ನ ಹೇಳಿಕೊಳ್ಳೋಕೆ ಹೋಗಿರಲಿಲ್ಲ. ಆದರೆ ಕೊನೆಗೆ ಪಾಕಿಗಳೇ ಇದ್ದಾರಲ್ಲ, ಇಡೀ ಜಗತ್ತಿನ ಮುಂದೆ ಅಮೆರಿಕದ ಯುದ್ಧ ವಿಮಾನ F-16 ಅನ್ನು ಕೂಡ ಭಾರತ ಹೊಡೆದು ಉರುಳಿಸಿದೆ ಅನ್ನೋದನ್ನು ಹೇಳಿ ಅಮೆರಿಕವನ್ನ ಬೆತ್ತಲೆ ಮಾಡಿತ್ತು. ಅದಾದ ನಂತರ ಭಾರತದ ಆಕಾಶ್, ಪಿನಾಕ, ಸ್ಕ್ಯಾಲ್ಪ್ ಮತ್ತೆ ಹ್ಯಾಮರ್ ಮಿಸೈಲ್ಗಳಿಗೆ ವಿಶ್ವದ ಸುಮಾರು 40ಕ್ಕಿಂತ ಹೆಚ್ಚಿನ ರಾಷ್ಟ್ರಗಳಿಂದ ಬೇಡಿಕೆ ಬರ್ತಾ ಇದೆ. ಭಾರತದ ಒಳಗೆ ಪಾಕಿಗಳ ಒಂದೇ ಒಂದು ಮಿಸೈಲ್ ಆಗಲಿ ಅಥವಾ ಡ್ರೋನ್ಗಳಾಗಲಿ ಬರಲೇ ಇಲ್ಲ. ಆದರೆ ಭಾರತ ಮಾತ್ರ ಪಾಕಿಸ್ತಾನಕ್ಕೆ ಕೊಟ್ಟ ಏಟು ಹೇಗಿತ್ತು ಅಂದರೆ, ಪಾಕಿಗಳ 12 ಏರ್ ಬೇಸ್ಗಳು ನಾಶ ಆಗಿ ಅವುಗಳನ್ನು ರೆಡಿ ಮಾಡೋದಕ್ಕೂ ಸುಮಾರು 6ರಿಂದ 7 ವರ್ಷಗಳು ಬೇಕಾಗುತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಇನ್ನೊಂದು ಕಡೆ ಇರಾನ್ ಇಸ್ರೇಲ್ ಯುದ್ಧ ಕೂಡ ಶುರುವಾಯಿತು. ಆ ಯುದ್ಧವನ್ನು ಇಡೀ ಜಗತ್ತು ನೋಡ್ತಾ ಇತ್ತು. ಅಂತಹ ಸಮಯದಲ್ಲಿ ಈ ಕಡೆ ಭಾರತದ ಒಳಗೆ ತನ್ನ ಯುದ್ಧ ವಿಮಾನ F-35B ಅನ್ನ ಭಾರತದ ಒಳಗೆ ಕಳಿಸಿ ಭಾರತದ ಏರ್ ಡಿಫೆನ್ಸ್ ಅನ್ನೋದು ಅದೆಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು america ಮತ್ತು ಬ್ರಿಟನ್ ಪರೀಕ್ಷೆ ಮಾಡೋಕೆ ಮುಂದಾದವು. ಆಗಲೇ F-35B ಯುದ್ಧ ವಿಮಾನ surya radar ಕಣ್ಣಿಗೆ ಬಿದ್ದು ಜಾಮ್ ಆಗಿ ಇಂಧನದ ಕಾರಣ ಕೊಟ್ಟು ಕೇರಳದ ತಿರುವನಂತಪುರಮಲ್ಲಿ ಇಳಿದುಕೊಳ್ಳುತ್ತೆ. ಅದಾದ ನಂತರ ಆ ವಿಮಾನದ ಮೇಲೆ ಭಾರತಕ್ಕೆ ಅನುಮಾನ ಬರುತ್ತೆ. ಈ ಯುದ್ಧ ವಿಮಾನ 20 ದಿನಗಳಾದರೂ ಯಾಕೆ ಹೋಗ್ತಾ ಇಲ್ಲ, ಇಲ್ಲದ ಕಾರಣಗಳನ್ನು ಹೇಳಿಕೊಂಡು ಇಲ್ಲೇ ಇದೆಯಲ್ಲ, ಇದೇನು ಗೂಢಚಾರ್ಯ ಮಾಡೋಕೆ ಬಂದಿತ್ತಾ ಅಂತ ಆಗ ಒಂದಷ್ಟು ಪಾರ್ಕಿಂಗ್ ಶುಲ್ಕವನ್ನು ಕೂಡ ಭಾರತ ವಿಧಿಸುತ್ತೆ. ಕೊನೆಗೆ america ನೋಡಿದ್ರೆ ಇದ್ದಕ್ಕಿದ್ದ ಹಾಗೆ ಬ್ರಿಟನ್ಗೆ ಕೈ ಕೊಡುತ್ತೆ. ಆದರೆ ಈಗ ಬ್ರಿಟನ್ ಕೈ ಕೊಟ್ಟ ಅಮೆರಿಕವನ್ನೇ ಇಕ್ಕಟ್ಟಿಗೆ ಸಿಲುಕಿಸೋಕೆ ಹೊರಟಿದೆ. ಇಲ್ಲಿ ಭಾರತ F-35B fighter jet ತಗೊಂಡು ಹೋಗೋಕೆ 12 ಷರತ್ತುಗಳನ್ನು ವಿಧಿಸಿದೆ. ಇದರಿಂದ ಬಹುತೇಕ ನಷ್ಟ ಆಗೋದು ಮಾತ್ರ ಅಮೆರಿಕಕ್ಕೆ. ಅದಕ್ಕೆ ಕಾರಣ ಅಂದರೆ ಮಿಂಚಿನ ವೇಗದಲ್ಲಿ ಶತ್ರುಗಳನ್ನು ನಡುಗಿಸುತ್ತೆ ಅಂತಿದ್ದ ಯುದ್ಧ ವಿಮಾನ F-35B 1000ಕ್ಕಿಂತ ಹೆಚ್ಚು ಮಾರಾಟವನ್ನು ಮಾಡಿಕೊಂಡಿದೆ ವಿಶ್ವದ ದೊಡ್ಡಣ್ಣ america. ಈಗ ಭಾರತದ ರಡಾರ್ ಅದನ್ನು ಪತ್ತೆ ಮಾಡಿದೆ ಅಂದರೆ ಅದನ್ನು ಭಾರತ ಬಿಟ್ಟು ಹೋಗೋಕೆ ಬಿಡ್ತಾ ಇಲ್ಲ. ಅಂದರೆ ಅದನ್ನು ಖರೀದಿ ಮಾಡಿರೋ ದೇಶಗಳ ಪರಿಸ್ಥಿತಿ ಆದರೂ ಹೇಗಿರಬೇಕು ಯೋಚನೆ ಮಾಡಿ. ಅದರಲ್ಲೂ ಈಗಾಗಲೇ ನ್ಯಾಟೋ ದೇಶಗಳೆಲ್ಲವೂ ಇದೇ ಯುದ್ಧ ವಿಮಾನವನ್ನು ಬಳಸ್ತಾ ಇವೆ. ಆ ದೇಶಗಳಂತೂ ಕಕ್ಕಾಬಿಕ್ಕಿ ಆಗಿವೆ. ಇಲ್ಲಿ ಭಾರತದ ಒಳಗೆ ಈ ಯುದ್ಧ ವಿಮಾನ ಬರೋದ್ರ ಹಿಂದೆ ಒಂದಷ್ಟು ಕೈಗಳು ಕೆಲಸವನ್ನು ಮಾಡಿವೆ. ಅದೇ ರೀ, ಒಂದು ಸಿನಿಮಾ ತೆಗೆಯೋಕೆ ಹೀರೋ, ನಿರ್ಮಾಪಕ, ನಿರ್ದೇಶಕರು ಎಲ್ಲರೂ ಬೇಕಲ್ವೇ? ಅದೇ ರೀತಿ ಇಲ್ಲೂ ಕೂಡ ನಡೆದಿದೆ. ಇಲ್ಲಿ ಹೀರೋ ಆಗೋಕೆ ಹೋಗಿದ್ದು UK ಮತ್ತೆ ಅದರ ರಾಯಲ್ ನೇವಿ. ಇದಕ್ಕೆ ನಿರ್ದೇಶನ ಮತ್ತೆ ನಿರ್ಮಾಪಕ ಎರಡೂ ಕೂಡ ಇಡೀ ಜಗತ್ತಿನ ದಡ್ಡಣ್ಣ, ಸಾರಿ ಸಾರಿ ದೊಡ್ಡಣ್ಣ, ಇನ್ನೊಬ್ಬರ ಕಾಲನ್ನು ಎಳೆದು ಕುತಂತ್ರವನ್ನು ಮಾಡಿ ಮೇಲಕ್ಕೆ ಹೋಗೋ america. ಯಾಕೆ ಕುತಂತ್ರಿ ಅನ್ನೋದನ್ನು ಹೇಳಿದೆ ಅಂದರೆ, ಇಲ್ಲಿ ಯುದ್ಧ ಅಭ್ಯಾಸ ಮಾಡೋಕೆ ಅರಬ್ಬಿ ಸಮುದ್ರಕ್ಕೆ ಬಂದಿದ್ದ F-35B ವಾಪಸ್ ಹೋಗಬೇಕಾಗಿದ್ದು ಬ್ರಿಟಿಷ್ ರಾಯಲ್ ನೇವಿಯ ಕ್ವೀನ್ ಎಲಿಜಬೆತ್ಗೆ. ಆದರೆ ಅದೆಲ್ಲವನ್ನ ಬಿಟ್ಟು ಬಂದಿದ್ದು ಮಾತ್ರ ಭಾರತದ ವಾಯುಗಡಿಗೆ. ಆಯಿತು, ಅದೇನೋ ಇಂಧನ ಖಾಲಿ ಆಯಿತು ಅನ್ನೋದನ್ನು ಹೇಳ್ಕೊಂಡಿದೆ. ಆದರೆ ಭಾರತದ ವಾಯು ಪ್ರದೇಶಕ್ಕೆ ಬಂದ ನಂತರ ಆದರೂ ಅದನ್ನು ಭಾರತದ ಸೇನೆಗೆ ತಿಳಿಸ್ಬೇಕಿತ್ತು, ಅದನ್ನು ಕೂಡ ಮಾಡಲಿಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಲ್ಲಿ ಅದೇನು ಮಾಡಬಾರದನ್ನು ಮಾಡೋಕೆ ಬಂದಿದೆ ಅಂತ. ಇಲ್ಲಿ ಕೇವಲ ಭಾರತದ ವಾಯುಗಡಿಯನ್ನು ಅತಿಕ್ರಮ ಪ್ರವೇಶ ಮಾಡಿದ್ದು ಮಾತ್ರ ಅಲ್ಲ, ಭಾರತದ ರಕ್ಷಣಾ ವ್ಯವಸ್ಥೆಯ ಮೇಲೆ ದೊಡ್ಡದಾದ ದಾಳಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಇಲ್ಲಿ america ಅದೇನು ಮಾಡೋಕೆ ಹೊರಟಿತ್ತೋ ಅದನ್ನು ಭಾರತದ surya radar ಪತ್ತೆ ಹಚ್ಚಿ ಅದನ್ನು ಜಾಮ್ ಮಾಡಿದೆ. ಜಾಮ್ ಆದಮೇಲೆ ಪೈಲಟ್ ತಾನೇ ಏನು ಮಾಡೋಕೆ ಆಗತ್ತೆ? ಅಲ್ಲೇನು ಬ್ರೆಡ್ ತಗೊಂಡು ತಿನ್ನೋಕೆ ಆಗತ್ತಾ? ಇಲ್ವಲ್ಲ. ಇಲ್ಲಿ ಜಾಮ್ ಆಗಿರೋದು fighter jet. ಹಾಗಾಗಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಅನ್ನೋದನ್ನು ಹೇಳಿ ನಾಟಕವನ್ನು ಮಾಡಿದ್ರು. ಲ್ಯಾಂಡ್ ಆದಾಗ ಇಂಧನದ ಸಮಸ್ಯೆ ಅಂತಾನೆ. ಇಂಧನ ನೋಡಿದ್ರೆ ಪೂರ್ತಿಯಾಗಿ ಇರುತ್ತೆ. ಅದನ್ನು ಮುಚ್ಚಿಡೋಕೆ ಹೋಗಿ ಸುಳ್ಳಿನ ಸರಮಾಲೆಯನ್ನೇ ಪೈಲಟ್ ಹೇಳ್ತಾ ಹೋದ.
ಹಾಳಾಗಿ ಹೋಗ್ಲಿ, ಹ್ಯಾಂಗರ್ಗೆ ಹಾಕ್ರಪ್ಪ ಅಂದರೆ ನಾವು ಒಂದಿಂಚು ಆ ಕಡೆ ಈ ಕಡೆಗೆ ಅಲ್ಲಾಡಲ್ಲ, ನಮ್ಮ ತಂಡ ಬ್ರಿಟನ್ನಿಂದ ಬರೋವರೆಗೂ ನಾನು ಅಲ್ಲಾಡಲ್ಲ ಅಂತ ಈ ಪೈಲಟ್ ಮಳೆಯಲ್ಲಿ ಅದೇ ವಿಮಾನದ ಕೆಳಗೆ ನಿದ್ರೆಯನ್ನು ಮಾಡೋಕೆ ಶುರು ಮಾಡ್ತಾನೆ. ಅಲ್ಲಿಗೆ ಅರ್ಥ ಆಗಿದ್ದು ಭಾರತದ ರಡಾರ್ ಹೇಗೆ ಕೆಲಸವನ್ನು ಮಾಡುತ್ತವೆ, ಅದೆಷ್ಟು ಕ್ಷಮತೆಯನ್ನು ಹೊಂದಿವೆ ಅನ್ನೋದನ್ನು ನೋಡೋಕೆ ಈ F-35B ಬಂದಿತ್ತು ಅನ್ನೋದು ಗೊತ್ತಾಯಿತು. ಗೆಳೆಯರೆ, ಆಪರೇಷನ್ ಸಿಂಧೂರಲ್ಲಿ ಅಮೆರಿಕದ F-16 ಯುದ್ಧ ವಿಮಾನವನ್ನು ಭಾರತ ಹೊಡೆದುರುಳಿಸಿತ್ತು. ಅದಾದ ನಂತರ ಭಾರತದ ಈ ಶಸ್ತ್ರಾಸ್ತ್ರಗಳಿಗೆ ಬೇಡಿಕೆ ಹೆಚ್ಚಿದೆ. ಇದನ್ನು ನೋಡಿ ತಡ್ಕೊಳ್ಳೋಕೆ ಆಗದ america ಭಾರತದ ರಡಾರ್ ವ್ಯವಸ್ಥೆಯನ್ನು ಪರೀಕ್ಷೆ ಮಾಡೋಕೆ ಚಿಂತನೆಯನ್ನು ಮಾಡಿತ್ತು. ಇಲ್ಲಿ ಅಪ್ಪಿ ತಪ್ಪಿ ನಮ್ಮ ರಡಾರ್ ಈ F-35B ಯುದ್ಧ ವಿಮಾನವನ್ನ ಪತ್ತೆ ಮಾಡದೇ ಇದ್ದಿದ್ರೆ ಆಗ ಇದೇ america ಭಾರತದ ಒಳಗೆ ನಮ್ಮ F-35 ನುಗ್ಗಿತ್ತು. ಅದು ಭಾರತದ ರಡಾರ್ಗಳಿಗೆ ಗೊತ್ತಾಗ್ಲೇ ಇಲ್ಲ. ಅಲ್ಲಿಗೆ ನಮ್ಮ ಯುದ್ಧ ವಿಮಾನಗಳು ಸರಿವೆ, ಆದರೆ ಈ ಪಾಕಿಗಳಿಗೆ ವಿಮಾನವನ್ನು ಆಪರೇಟ್ ಮಾಡೋಕೆ ಬಂದಿಲ್ಲ, ಹಾಗಾಗಿ F-16 ಅನ್ನ ಭಾರತ ಹೊಡೆದಾಕಿದೆ ಅಷ್ಟೇ ಅನ್ನೋದನ್ನ ಹೇಳೋ ಯೋಚನೆಯನ್ನ ಮಾಡಿಕೊಂಡಿತ್ತು. ಆಗ ಜಗತ್ತಲ್ಲಿ ಇನ್ನೂ ಒಂದಷ್ಟು ವ್ಯಾಪಾರವನ್ನು ಜಾಸ್ತಿ ಮಾಡಿಕೊಳ್ಳೋ ಯೋಚನೆಯನ್ನ ಮಾಡಿತ್ತು. ಆದರೆ ಪಾಪ ಅಮೆರಿಕದ ಕನಸನ್ನ ಭಾರತ ಛಿದ್ರ ಮಾಡಿದೆ. ಗೆಳೆಯರೆ, ಇರಾನ್ ಇಸ್ರೇಲ್ ಯುದ್ಧ ನಡೀತಾ ಇದ್ದಾಗ ಅಷ್ಟೆಲ್ಲ ಬಲಿಷ್ಠವಾಗಿರೋ ಇಸ್ರೇಲ್ ಒಳಗೆ 5ರಿಂದ 10% ಮಿಸೈಲ್ಗಳು ರಡಾರ್ ಕಣ್ಣಿಂದ ತಪ್ಪಿಸಿಕೊಂಡು ಇಸ್ರೇಲ್ ಒಳಗೆ ಬಿದ್ದಿದ್ವು. ಅದರಿಂದ ಇಸ್ರೇಲ್ ಒಳಗೂ ಒಂದಷ್ಟು ನಷ್ಟ ಆಯಿತು. ಆದರೆ ಅದೇ ಆಪರೇಷನ್ ಸಿಂಧೂರಲ್ಲಿ ಪಾಕಿಸ್ತಾನದ ಮಿಸೈಲ್ ಆಗಲಿ, ಅಲ್ಲಿಂದ ಬಂದ ಟರ್ಕಿ ಮತ್ತೆ ಚೀನಾದ ಡ್ರೋನ್ಗಳಾಗಲಿ ಭಾರತದ ಒಳಗೆ ಒಂದೇ ಒಂದು ಕೂಡ ಬರಲಿಲ್ಲ. ಆಗಲೇ ಅಮೆರಿಕಗೆ ಅದ್ಯಾಕೋ ನಡುಕ ಹುಟ್ಟಿಕೊಂಡಿತ್ತು. ಇಷ್ಟರ ಮಟ್ಟಿಗೆ 100ಕ್ಕೆ 100ರಷ್ಟು ಅಕ್ಯುರೆನ್ಸಿ ಸಾಧ್ಯ ಇದೆಯಾ? ಅದನ್ನು ಭಾರತದ ಡಿಫೆನ್ಸ್ ಸಿಸ್ಟಮ್ ಮಾಡ್ತಾ ಇದನ್ನು ನಾವು ಒಂದು ಬಾರಿ ಚೆಕ್ ಮಾಡಿ ಭಾರತಕ್ಕಿಂತ america ದೊಡ್ಡದು, ಅಮೆರಿಕದ ಯುದ್ಧ ವಿಮಾನವೇ ಗ್ರೇಟ್ ಅನ್ನೋದನ್ನು ತೋರಿಸ್ಕೊಂಡು ಭಾರತವನ್ನು ಬೆತ್ತಲು ಮಾಡೋಕ್ಕೆ ಹೋದರು. ಆದರೆ ಇಲ್ಲಿ ಅಮೆರಿಕವೇ ಬೆತ್ತಲಾಗಿ ಬಟ್ಟೆ ಇಲ್ಲದೆ ಈಗ ನಿಂತ್ಕೊಂಡಿದೆ. ನಮ್ಮ ದೇಶದ ಯಾವುದೇ ಗೂಢಚಾರಿಕೆ ಮಾಡೋಕೆ ಬಂದರೂ ಅದೆಲ್ಲವೂ ಬ್ಲ್ಯಾಕ್ ಬಾಕ್ಸಲ್ಲಿ ಇದ್ದೇ ಇರುತ್ತೆ, ಅದರಲ್ಲಿ ಎಲ್ಲವೂ ರೆಕಾರ್ಡ್ ಆಗ್ತಾ ಇರುತ್ತೆ. ಮೊದಲು ಭಾರತ ದಿನಕ್ಕೆ $25,000 ಪಾರ್ಕಿಂಗ್ ಶುಲ್ಕವನ್ನು ವಿಧಿಸಿತ್ತು. ಈಗ ಬ್ಲ್ಯಾಕ್ ಬಾಕ್ಸ್ ಆಕ್ಸೆಸ್ ಕೊಡಿ ಅನ್ನೋದನ್ನು ಕೇಳ್ತಾ ಇದೆ. ಆಗ ಪಾಪ ಬ್ರಿಟನ್ ನಮ್ಮ ಬ್ಲ್ಯಾಕ್ ಬಾಕ್ಸನ್ನು ಅದು ಹೇಗೆ ಟಚ್ ಮಾಡ್ತೀರಾ ಅನ್ನೋದನ್ನು ಕೇಳಿತ್ತು. ಅಲ್ಲ ರೀ, ಏನು ತಪ್ಪನ್ನು ಮಾಡಿಲ್ಲ ಅನ್ನೋದಾದರೆ ಬ್ಲ್ಯಾಕ್ ಬಾಕ್ಸ್ ಆಕ್ಸೆಸ್ ಕೊಡೋಕೆ ಏನು ಚಿಂತೆ, ಅದೇನು ಕಷ್ಟ ಅನ್ನೋದು ನನಗೂ ಗೊತ್ತಿಲ್ಲ. ನಂತರ ನಿಮ್ಮ ತಂಡವನ್ನು ಕರೆಸಿ ರಿಪೇರಿ ಮಾಡಿ, ಆಗ ನಮ್ಮ ತಂಡ ಕೂಡ ಅಲ್ಲೇ ಇರುತ್ತೆ, ನಮ್ಮ ಕಣ್ಣು ಮುಂದೆ ಎಲ್ಲವನ್ನ ರಿಪೇರಿ ಮಾಡಿಕೊಂಡು ತಗೊಂಡು ಹೋಗಿ ಅನ್ನೋದನ್ನ ಭಾರತೀಯ ಸೇನೆ ಹೇಳುತ್ತೆ. ಇಲ್ಲಿ ಭಾರತದ ರಡಾರ್ ಮಾಡಿರೋ ಕೆಲಸ ಅದನ್ನ ಬ್ರಿಟನ್ನಿಂದ ಎರಡು ತಂಡಗಳು ಬಂದರೂ ಜಾಮ್ ಆಗಿರೋದನ್ನ ಸರಿ ಮಾಡೋಕೆ ಆಗಿಲ್ಲ. ಇನ್ನು america ಕೂಡ ಅವರ ತಂಡವನ್ನ ಭಾರತಕ್ಕೆ ಕಳಿಸಿಕೊಡುತ್ತೆ. ಅಲ್ಲಿ ಕಳಿಸಿದ್ದು ಲಾಕ್ಹೀಡ್ ಮಾರ್ಟಿನ್ ತಂಡ. ಆದರೆ ಇಲ್ಲಿ ಈಗ ಭಾರತ ಹಾಕಿದ್ದ ಷರತ್ತುಗಳನ್ನು ಕೇಳಿದ america ತತ್ತರಿಸಿ ಹೋಗಿದೆ. ಆ ಷರತ್ತುಗಳನ್ನು ಕೇಳಿದ ಅಮೆರಿಕದ ತಂಡ ಕೂಡ ಭಾರತದಿಂದ ಓಡಿ ಹೋಗಿದೆ. ಇಲ್ಲಿ ಭಾರತದ 12 ಷರತ್ತುಗಳನ್ನು ವಿಧಿಸಿದ್ದು ಮೊದಲನೆಯದ್ದು, ಅಮೆರಿಕದ ತಂಡ ಭಾರತಕ್ಕೆ ಬಂದರೆ ಭಾರತದ ಪ್ರೋಟೋಕಾಲ್ ಏನಿದೆ ಅದನ್ನು ಫಾಲೋ ಮಾಡಲೇಬೇಕು. ಅಂದರೆ ನಿಮ್ಗೆ ಇಷ್ಟ ಬಂದ ಹಾಗೆ ಏನು ಬೇಕದನ್ನು ಎಲ್ಲಿ ಬೇಕಲ್ಲಿ ಕೆಲಸವನ್ನು ಮಾಡೋಕೆ ಆಗಲ್ಲ. ಅಲ್ಲಿ ನಮ್ಮ ಸೇನೆ ಮತ್ತು ತಂತ್ರಜ್ಞರು ಇದ್ದೇ ಇರ್ತಾರೆ ಅನ್ನೋದನ್ನು ಭಾರತ ಹೇಳುತ್ತೆ. ನಮ್ಮ ದೇಶದ ಕಣ್ಣನ್ನು ತಪ್ಪಿಸಿ ಏನನ್ನು ಮಾಡುವಂತಿಲ್ಲ. ನಂತರ ಕಾಕ್ಪಿಟ್ಟನ್ನು ಮುಟ್ಟೋ ಹಾಗಿಲ್ಲ. ಪ್ರತಿ 24 ಗಂಟೆಗೆ ಒಂದು ಬಾರಿ america ತಂಡವನ್ನು ನಮ್ಮ ಸೇನೆ ಪರೀಕ್ಷೆಯನ್ನು ಮಾಡುತ್ತೆ. ಪ್ರತಿ ಕ್ಷಣ ಅಮೆರಿಕದ ತಂಡ ಭಾರತ ತಂಡದ ಜೊತೆಗೆ ಸಂಪರ್ಕದಲ್ಲಿರಬೇಕು. ಇಲ್ಲಿಂದ ಯಾವುದೇ ಡೇಟಾವನ್ನು ಹೊರಗೆ ಕಳಿಸುವ ಹಾಗಿಲ್ಲ. ಇಲ್ಲಿರೋ F-35Bನ ಬ್ಲ್ಯಾಕ್ ಬಾಕ್ಸ್ ಅನ್ನ ಭಾರತದ ಸೇನೆಗೆ ಒಪ್ಪಿಸಬೇಕು. ಈ fighter jet ಭಾರತದ ಒಳಗೆ ಬರೋದಕ್ಕೆ ಕಾರಣ ಏನು, ಏನಾಗಿತ್ತು ಅನ್ನೋ ಡೀಟೇಲ್ ಕೊಡಬೇಕು. ಫೈಟರ್ ಜೆಟ್ಗೆ ಯಾವುದೇ ಭಾಗಗಳನ್ನು ಜೋಡಿಸೋಕ್ಕೂ ಮೊದಲು ಭಾರತದಿಂದ NOC ಅಂದರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ತಗೊಂಡು ಬದಲಾವಣೆ ಮಾಡಬೇಕು. ಇನ್ನು ಬ್ರಿಟನ್ ಇಲ್ಲಿ ಪಾರ್ಕಿಂಗ್ ಶುಲ್ಕದ ಜೊತೆ ಅದಕ್ಕೆ ಕೊಟ್ಟಿರೋ ಸೆಕ್ಯೂರಿಟಿ ಚಾರ್ಜ್ ಮತ್ತೆ ಅವರ ಪೈಲಟ್ಗೆ ಮಾಡಿರೋ ಖರ್ಚುಗಳನ್ನೆಲ್ಲ ವಾಪಸ್ ಕೊಡಬೇಕು. ಜೊತೆಗೆ 100% ಸೆಸ್ ಕೊಡಬೇಕು. ಭಾರತ ಈ fighter jet ಡೇಟಾವನ್ನು ನೋಡಬೇಕು. ಅಲ್ಲ ರೀ, ಇಷ್ಟೆಲ್ಲ ಷರತ್ತುಗಳನ್ನು ಹಾಕಿದ ಮೇಲೆ ಅಮೆರಿಕದ ಮರ್ಯಾದೆ ಉಳ್ಕೊಂಡಿದ್ದಾದ್ರೂ ಎಲ್ಲಿ? ಇರೋ ಬಟ್ಟೆಯನ್ನು ಎಲ್ಲವನ್ನ ಬಿಚ್ಚಿ ಬೆತ್ತಲೆ ಮಾಡಿ ಭಾರತ ನಿಲ್ಲಿಸಿದ್ರೆ ಇನ್ನೇನಾಗತ್ತೆ? ಅಮೆರಿಕದ ಪರಿಸ್ಥಿತಿಯನ್ನು ಒಂದು ಸಲ ಯೋಚನೆಯನ್ನಾದರೂ ಮಾಡ್ರಿ. ಆದರೂ ವಿಶ್ವದ ಅತ್ಯುತ್ತಮ ಅನ್ನೋದನ್ನು ಹೇಳಿಕೊಳ್ತಾ ಇದ್ದ F-35B ಯುದ್ಧ ವಿಮಾನಕ್ಕೆ ಇಂಥ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನು ಯಾರೂ ಊಹೆಯನ್ನು ಕೂಡ ಮಾಡಿರಲಿಲ್ಲ. ಅದರಲ್ಲೂ ಭಾರತದಲ್ಲಿ ಹಿಂಗಾಗತ್ತೆ ಅನ್ನೋದನ್ನು ಯಾರೂ ಕಲ್ಪನೆಯನ್ನು ಕೂಡ ಮಾಡಿಕೊಂಡಿರಲ್ಲ. ಹಾಗಾಗಿ ಈ ಷರತ್ತುಗಳಿಗೆಲ್ಲ ನಾವು ಒಪ್ಪಿಕೊಳ್ಳೋಕೆ ಆಗಲ್ಲ ಅಂತ america ತಂಡ ಕೂಡ ವಾಪಸ್ ಓಡಿ ಹೋಗಿದೆ. ಆದರೂ ಅಮೆರಿಕಾಗೆ ಷರತ್ತುಗಳನ್ನು ವಿಧಿಸ್ತಾ ಇರೋ ಮೊದಲ ದೇಶ ಭಾರತ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಇದು ನವಭಾರತ. ಇದನ್ನು ಈಗಲೂ ಕೆಲವರು ಹೇಳ್ತಾರಾ ನರೇಂದರ್ ಸರೆಂಡರ್ ಅಂತ, ಅಥವಾ ಈಗ ಟ್ರಂಪು ನೀನು ತೋಪು ಅಂತ ಏನಾದರೂ ಟ್ರಂಪ್ಗೆ ಕರೆ ಮಾಡಿ ಹೇಳ್ತಾರಾ? ಹೇಳೋಕ್ಕಾದ್ರೂ ಆಗತ್ತಾ? ಎಲ್ಲಿದ್ದಾರೆ ನಮ್ಮ ವಿಪಕ್ಷ ನಾಯಕ? ಭಾರತದಲ್ಲೇ ಇದ್ದಾರಾ? ಗೊತ್ತಿಲ್ಲಪ್ಪ, ಎಲ್ಲೋ ಹೊರದೇಶಕ್ಕೆ ಹೋಗಿದ್ದಾರೆ ಅನ್ನೋ ಮಾಹಿತಿಗಳಿವೆ. ಏನೋಪ್ಪ, ನಮ್ಮ ವಿಪಕ್ಷ ನಾಯಕನ ಬಗ್ಗೆನೇ ಅನುಮಾನ ಇದೆ ಬಿಡಿ, ಈಗ ಉಸಿರೇ ಬರಲ್ಲ. ಆದರೂ ಈಗಲೂ ಭಾರತದ ತಾಕತ್ತಿನ ಬಗ್ಗೆ ಕೂಡ ಮಾತಾಡಬೇಕು ತಾನೇ. ಇದಕ್ಕೆ ಹೇಳೋದು ನಾವು ಭಾರತದ ಬಗ್ಗೆ ಮಾತಾಡೋಕೆ ಮೊದಲು ಸಾವಿರ ಸಲ ಯೋಚನೆಯನ್ನು ಮಾಡಬೇಕು ಅಂತ. ಆದರೂ ಈ F-35B ಕತೆ ಯಾವಾಗ ಮುಗಿಯುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಇದು ಗೆಳೆಯರೆ, ಭಾರತದ ಒಳಗಿರೋ F-35B ಯುದ್ಧ ವಿಮಾನದ ಕುರಿತಾದ ಒಂದಷ್ಟು ಅಪ್ಡೇಟ್ಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.